ಬೆಳಗ್ಗೆ 5:30ಗೆ ನೋಡಿ ಯಾವ ಥರ ಇತ್ತು ಅಂತ ಇವತ್ತಿನ ವಾತಾವರಣ. ಮಳೆ ಬರ್ತಾಯಿತ್ತು, 5:30 ಆಗಿತ್ತು ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಇನ್ನೂ ಕತ್ಲು ಕತ್ಲು ಇತ್ತು ನೋಡಿ. 5:30 ಆದರೂ ಸಹಿತ ಇನ್ನೂ ಬೆಳಕು ಬೇಗ ಬೆಳಕು ಆಗೋದಿಲ್ಲ, ಇವಾಗ ಲೇಟಾಗಿ ಬೆಳಕು ಹರಿತೈತಿ ಮತ್ತು ಬೇಗ ಸಾಯಂಕಾಲ ಬೇಗ ಆಗುತ್ತೆ ಅಂತ ಹೇಳ್ತಾರೆ ನೋಡಿ. ಇವಾಗ ಇನ್ನೂ ಸ್ವಲ್ಪನೇ ಕತ್ತಲಾಯಿತ್ತು. ನಾನೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಗೆ ಬಂದಿದ್ದೆ ಅಲ್ವಾ ನೋಡಿ. ನಾನು ಪೂಜೆ ಎಲ್ಲ ಮುಗಿಸಿದ್ದೆ ಫ್ರೆಂಡ್ಸ್. ಇವತ್ತೇನು ಗೊತ್ತಾ, ನಂಗೆ ಸಿಕ್ಕಾಪಟ್ಟೆ ಜ್ವರ ಇರೋದ್ರಿಂದ ಸಿಂಪಲ್ಲಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ನೋಡ್ರಿ 6:30 ಆದರೂ ಇನ್ನೂ ಎಷ್ಟು ಒಂಥರ ಮೋಡ ಕವಿದ ವಾತಾವರಣ ಅಂತಾರಲ್ಲ ಹಾಗೆ ಇತ್ತು ನೋಡಿ. 6:30 ಆಗಿತ್ತು, ಆದರೂ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್. ಸ್ವಲ್ಪ ಜಿನುಗು ಜಿನುಗು ಅಂತಾರಲ್ಲ ಆ ಟೈಪ್ ಮಳೆ ಇತ್ತು. ಇದೇ ಥರ ಮಳೆ ಇರೋದ್ರಿಂದನೇ ತುಂಬ ಜನರಿಗೆ ಜ್ವರ ಶೀತ ತುಂಬ ಆಗಿದೆ ನೋಡಿ ಯಾವ ಥರ ಇದೆ ಅಂತ ನೋಡಿ. ಇವಾಗ 6:30 ಆದರೂ ಸ್ವಲ್ಪ ಮಳೆ ಬರ್ತಾನೇ ಇತ್ತು. ಏನು ಅಂದರೆ ಫ್ರೆಂಡ್ಸು, ನಾವು ಎಷ್ಟು ಜ್ವರ ಇದ್ದರೂ ಸಹಿತ ನಮ್ಮ ಕೆಲಸ ನಾವು ಮಾಡೋದನ್ನು ಬಿಡೋದಿಲ್ಲ ಅಲ್ವಾ, ಜಳಕ ಪೂಜೆ ಎಲ್ಲ ಮಾಡಲೇಬೇಕು. ಇವಾಗ ನೋಡಿ ನಮ್ಮ ಹಸ್ಬೆಂಡು ನಂಗೆ ಹುಷಾರಿಲ್ಲ ಅಂತೇಳಿ ಪಾರ್ಸೆಲ್ ಕಟ್ಸ್ಕೊಂಬಂದಿದ್ರು. ಊಟ ಸಾರಿ ತಿಂಡಿನ ಪಾರ್ಸೆಲ್ ಕಟ್ಸ್ಕೊಂಬಂದಿದ್ರು. ಅವರಿಗೆ ಪುರಿ ತೊಗೊಂಬಂದಿದ್ರು, ನನಗೆ ಇಡ್ಲಿ ತೊಗೊಂಬಂದಿದ್ರು. ಇಡ್ಲಿ, ಮಿರ್ಚಿ ಮತ್ತು ಪುರಿ ಎಲ್ಲ ನಾವು ಜಾಸ್ತಿ ಹೋಟೆಲಲ್ಲಿ ತರೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಇವಾಗ ಅನಿವಾರ್ಯ ತರಕ ಬೇಕು ಅಂತೇಳಿ ತೊಗೊಂಬಂದ್ರು ಅಷ್ಟೇ ಅವರು. ಯಾಕಂದರೆ ತುಂಬ ಕೋಲ್ಡ್ ಆಗಿತ್ತು ನನಗೆ, ಹಾಗಾಗಿ. ಮತ್ತು ನಾನು ರೆಸಿಪಿ ವಿಡಿಯೋನ ಹಾಕ್ತಿದ್ದೆ, ಬಟ್ ಏನೋ ಒಂದು ಎಡವಟ್ಟು ಮಾಡಿಕೊಂಡು ರೆಸಿಪಿ ವಿಡಿಯೋ ನಾನು ಹಾಕೋಕ್ಕಾಗಲಿಲ್ಲ ಇವತ್ತು. ನಾಳೆನೇ ಹಾಕ್ತೀನಿ. ಈ ವಿಡಿಯೋಕ್ಕೆ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಅರ್ಥ ಆಗುತ್ತೆ. ಇವತ್ತಿನ ಬೆಳಗಿನ ವ್ಲಾಗ್ ಹಾಕಿದ್ದೀನಿ ಇವತ್ತು ನಾನು. ನೋಡಿ ಪುರಿ ತೊಗೊಂಬಂದಿದ್ರು, ಪುರಿ ತೆಗಿತಾ ಇದ್ದೆ, ಸ್ವಲ್ಪ ಪುಡಿ ಆಗಿದ್ದು ನೋಡ್ರಿ. ಎಷ್ಟು ದೊಡ್ಡ ಪುರಿ ಮಾಡಿದ್ದಾರೆ ಅಂತೀರ ನೀವು ಹೋಟೆಲಲ್ಲಿ ನೋಡಿ. ಆದರೂ ಬಿಸಿ ಇರುವಾಗಲೇ ತಿಂದರೆ ಚೆನ್ನಾಗಿ ಅನಿಸುತ್ತೆ. ಮತ್ತು ಅನಿವಾರ್ಯ ಅಲ್ವಾ ತಿನ್ನೋಕ್ಕೆ ಅಂತಂದರೆ ಫ್ರೆಂಡ್ಸು, ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ತೊಗೊಂಬಂದಿದ್ರು ನೋಡಿರಿ. ನನ್ನ ಫೇವ್ರೇಟ್ ಮಿರ್ಚಿ ಅಂತ ಮಿರ್ಚಿನೂ ಸಹಿತ ಕಟ್ಸ್ಕೊಂಬಂದ್ರು, ಆದರೂ ಬಿಡಲಿಲ್ಲ. ಹುಷಾರಿಲ್ಲದಿದ್ರೂ ಸಹಿತ ನಾನು ಮಿರ್ಚಿ ತಿನ್ನೋದು ಬಿಡೋದಿಲ್ಲ, ಯಾಕಂದರೆ ನಾವು ತುಂಬ ಇಷ್ಟ ಫ್ರೆಂಡ್ಸ್. ನಾವೇನೇ ಹೇಳಿ ನಾವು ಅಷ್ಟು ಜ್ವರ ಬಂದರೂ ಸಹಿತ ರೆಸ್ಟ್ ಮಾಡೋ ಚಾನ್ಸ್ ಕಮ್ಮಿ, ಯಾಕೆಂದರೆ ನಾವು ಟ್ಯಾಬ್ಲೆಟ್ ತೊಗೊಂಡ್ಬಿಡ್ತೀವಿ. ನಾವೆಷ್ಟು ಮಲಗ್ತೀವಲ್ಲ ಅದು ನಮ್ಮನ್ನು ಇನ್ನೂ ಮಲಗಿಸುತ್ತೆ. ಜ್ವರ ಆಯಿತು, ಶೀತ ಆಯಿತು, ಹಾಗಾಗಿ ನಾವು ಎದ್ದು ಕೆಲಸ ಮಾಡ್ತಾನೆ ಇರಬೇಕು. ಮತ್ತು ಇಡ್ಲಿ ತೊಗೊಂಬಂದಿದ್ರು ನೋಡಿ. ಇಡ್ಲಿ ನೋಡಿರಿ, ಒಂದು ಇಡ್ಲಿ ತಿಂದರೆ ತುಂಬ ದೊಡ್ಡವು ಇರುತ್ತಾವಲ್ಲ, ಒಂದು ಇಡ್ಲಿ ತಿಂದರೆ ಸಾಕು ಹೊಟ್ಟೆ ತುಂಬಿ ಬಿಡುತ್ತೆ ನೋಡಿ ಫ್ರೆಂಡ್ಸ್. ಜ್ವರ ಬಂದರೆ ಅಷ್ಟೇನು ಊಟ ಹೋಗಲ್ಲ, ಆದರೂ ಬಿಡಬಾರ್ದು, ನಾವು ಊಟ ಮಾಡಬೇಕು, ಇಲ್ಲಾಂದರೆ ನಮ್ಮನ್ನೇ ಮಂಗಸ್ಬಿಡುತ್ತೆ. ಜಡ್ಡು ಅಂತಾರಲ್ಲ, ನಾಗಟ್ಟೆ ನೆಲಗಟ್ಟೆ ಅಂತ ಹೇಳ್ತಾರೆ, ಗೊತ್ತಿರ್ಬೋದಲ್ವ ಫ್ರೆಂಡ್ಸ್. ಮತ್ತು ಪೂರಿಗೆ ಪಲ್ಯ ಕೊಟ್ಟಿದ್ದರು, ಅಂದರೆ ಸಾಗು ಅಂತ ಹೇಳ್ತಾರಲ್ಲ, ಸಾಗು ಕೊಟ್ಟಿದ್ದರು, ಮತ್ತು ಸಾಂಬಾರು ಕೊಟ್ಟಿದ್ದರು. ಏನಪ್ಪ ಮತ್ತು ಅನಿವಾರ್ಯವಾಗಿ ತಿಂದ್ವಿ, ಅದನ್ನೇ ತಿಂದು ಮಧ್ಯಾಹ್ನಕ್ಕೆ ಅದನ್ನೇ ಸಾಂಬಾರು ಬಿಟ್ಟಿದ್ದೆ. ಸ್ವಲ್ಪ ಶುಂಠಿ ಕಡಾಯ ಮಾಡಿಕೊಂಡು ಕುಡಿಬೇಕು ಅಂತ ಹೇಳಿದ್ರಲ್ಲ, ಶುಂಠಿ ಕಡಾಯನೂ ಮಾಡ್ಕೊಳ್ಳೋಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಯಾರಿಗಾದರೂ ಶೀತ ಆದರೆ ಈ ಥರ ಶುಂಠಿ ಕಡಾಯ ಮಾಡ್ಕೊಂಡು ಕುಡಿದು ನೀವು ನೋಡಿ ಬೇಕಾದರೆ ಇದು ಎಷ್ಟು ಮನೆಗೆ ಮನೆ ಮದ್ದು ಅಂತ ಹೇಳ್ತಾರಲ್ಲ ಹಾಗೆ ನೋಡಿ. ಶೀತಕ್ಕೆ ಮಾತ್ರ ಹೇಳಿ ಮಾಡಿಸಿದ್ದು. ಈ ಕಡೆ ಹಾಲು ಕಾಸ್ತಾ ಇದ್ದೆ, ಇದ್ದಕ್ಕಿದ್ದಾಗೆ ಶೀತ ಜ್ವರ ಅಂದರೆ ಫ್ರೆಂಡ್ಸ್ ಇವಾಗ ಬೆಳಗ್ಗೆ ಒಂಥರ ಇರುತ್ತೆ, ಸಾಯಂಕಾಲ ಒಂಥರ ಇರುತ್ತಲ್ವ ವಾತಾವರಣ. ಹಾಗಾಗಿ ನೋಡಿ ಇವಾಗ ಬೆಲ್ಲಕ್ಕೆ ನಾನು ಸ್ವಲ್ಪ ಶುಂಠಿ ಪುಡಿ, ಬೆಲ್ಲ, ನೀರು ಮಳಸ್ತಾ ಇದ್ದೆ ನೋಡಿ. ಮತ್ತು ಒಂದು 4-5 ಮೆಣಸಿನಕಾಳು ಪುಡಿ ಮಾಡ್ಕೊಂಡಿದ್ದೆ ನೋಡಿ. ಮೆಣಸಿನಕಾಳು ಪುಡಿ ಅಂದರೆ ಮೆಣಸಿನ ಪುಡಿ, ಮೆಣಸಿನಕಾಳು ಅಂತ ಬರುತ್ತಲ್ಲ, ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳಿ. ಯಾಕಂದರೆ ಇದು ಗಂಟ್ಲಕ್ಕೆ ಕಷಾಯ ಮಾಡ್ತೇವಲ್ಲ, ಗಂಟ್ಲಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಸ್ವಲ್ಪ ಅರಿಶಿನ, ಹಸೆ ಅರಿಶಿನ ಅಂದರೆ ಫ್ರೆಂಡ್ಸ್ ಟರ್ಮರಿಕ್ ಪೌಡ್ರ್ ಅಂತಿರಲ್ಲ, ಅದನ್ನು ಹಾಕ್ಕೊಂಡು ಹಾಲು ಹಾಕ್ಕೊಂಡು ನೀಟಾಗಿ ಕುದಿಸ್ತಾ ಇದ್ದೆ ನೋಡಿ. ಹಸಿ ಶುಂಠಿ ಅಂದರೆ ಹಸೆ ಶುಂಠಿ ಅಲ್ಲ, ಮತ್ತು ಒಣ ಶುಂಠಿ ಹಾಕಿ ಮಳಸ್ಕೊಳ್ಳಿ, ಯಾಕಂದರೆ ಇದು ಗಂಟ್ಲಿಗೆ ತುಂಬಾ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಬೆಳಗ್ಗೆ ಅಷ್ಟು ಪೂಜೆ ಮಾಡಿ ಅಷ್ಟು ಹೂ ಎರ್ಸಿದ್ರು ಸಹಿತ ಇನ್ನೂ ಇಷ್ಟು ಉಳಿದು. ಇದು ಏನು ಶಂಖಪುಷ್ಪ ಅಂತಲೇ ಏನೋ ಹೇಳ್ತಾರೆ, ನನಗೂ ಗೊತ್ತಿಲ್ಲ ಹೂವಿನ ಹೆಸರು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಹುಷಾರಿದ್ರು ಸಹಿತ ನಾನು ಇವತ್ತು ಒಂದು ಸ್ವಲ್ಪನಾದರೂ ನಿಮಗೆ ವಿಡಿಯೋ ತೋರಿಸೋಣ, ವಿಡಿಯೋ ಹಾಕೋಣ ಅಂತ ವಿಡಿಯೋ ಹಾಕಿದ್ದೀನಿ ನೋಡಿ. ಇವತ್ತು ಇವಾಗ ಅದರಲ್ಲೇ ಒಂದೇ ಒಂದು ಇಡ್ಲಿ ತಿನ್ನೋಣ ಅಂತ ಒಂದು ಇಡ್ಲಿ ಒಂದು, ಆದರೆ ಮೆಣಸಿನ್ಕಾಯಿ ತಿನ್ನೋದನ್ನು ಬಿಡೋದಿಲ್ಲ ನೋಡಿ ನಾವು. ಮಿರ್ಚಿ ಮಾತ್ರ ನನ್ನ ಫೇವ್ರೇಟ್, ಹಾಗಾಗಿ ನಮ್ಮ ಹಸ್ಬೆಂಡು ತೊಗೊಂಬಂದಿದ್ರು. ಮತ್ತು ಒಂದು ಕಪ್ಪು ಶುಂಠಿ ಕಷಾಯ, ಒಂದು ಸ್ವಲ್ಪ ಒಂದು ಇಡ್ಲಿ ತಿಂದು ರೆಸ್ಟ್ ಮಾಡಬೇಕಿತ್ತಲ್ಲ, ಹಾಗಾಗಿ ರೆಸ್ಟ್ ಮಾಡೋಣ ಅಂತ ಇವನ್ನೆಲ್ಲ ತಿಂದು ರೆಸ್ಟ್ ಮಾಡಿದರೆ ಒಂದು ಸ್ವಲ್ಪ ಆರಾಮ ಅನಿಸ್ತದೆ. ರೆಸ್ಟ್ ಮಾಡಿ ಮತ್ತು ಹಗಲೆಲ್ಲ ರೆಸ್ಟ್ ಮಾಡಿದರೆ ನಾವು ಇದು ಅನ್ನಿಸ್ಬಿಡುತ್ತೆ, ನಾವು ಎದ್ದು ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ಅಷ್ಟು ಅದು ಜ್ವರಕ್ಕೆ ನಾವು ಮಲ್ಕೊಂಡ್ರೆ ಮತ್ತು ನಮಗೆ ಮಲಗಿಸ್ಬಿಡುತ್ತೆ, ಹಾಗಾಗಿ ಹೇಳ್ತಾ ಇದ್ದೆ. ಹಾಗೆ ಏನಾದರೂ ತಿಂದು ಒಮ್ಮಿಂದೊಮ್ಮೆಗೆ ಮಲಗಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಹೊರಗೆ ಬರೋಣ, ಬಿಸಿಲಾದರೆ ಕಾಸಿಬಿಟ್ಟು ಆಮೇಲೆ ಮಲಗೋಣ ಅಂದರೆ ಬಿಸಿಲೇ ಇಲ್ಲ ನೋಡಿ ಫ್ರೆಂಡ್ಸ್. ಇವತ್ತು ಎಷ್ಟು ಒಂಥರ ಬಿಸಿಲಿಗೆ ಕುತ್ಕೋಬೇಕು ಅನಿಸುತ್ತಲ್ವ ಚಳಿ ಆದರೆ, ಅದಕ್ಕೆ ಹೊರಗೆ ಬಂದೆ ನೋಡ್ರಿ. ಆದರೂ ಸಹಿತ ಬಿಸಿಲಿಲ್ಲ. ಇಲ್ಲಿ ಮೊನ್ನೆ ನಿಮಗೆ ರೋಸ್ ತೋರಿಸಿದ್ದೆ ನಾನಲ್ವ, ಅದು ಸ್ವಲ್ಪ ದೊಡ್ಡದಾಗಿತ್ತು ನೋಡಿ. ಅದು ರೋಸ್, ಇದು ರೋಸು ನಾವು ನಮ್ಮ ಮಗನ ಸ್ಕೂಲಿಗೆ ಹೋದಾಗ ಅಲ್ಲಿ ತೊಗೊಂಬಂದಿದ್ದೆ ನಾನು ಒಂದು ಸಸಿನ ಬಿಟ್ಟಿದ್ದೆ ರೋಸ್ ಅಂತ. ನನಗಂದ್ರೆ ತುಂಬ ಇಷ್ಟ ರೋಸ್ ಅಂದರೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಹುಷಾರಿಲ್ಲ ಅಂದರೆ ಸಹಿತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸ್ವಲ್ಪ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮೆ ಇರಲಿ. ಮತ್ತು ಇನ್ನೊಂದು ಏನು ಅಂದರೆ ಫ್ರೆಂಡ್ಸ್, ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ನಾನು ಎರಡು ರೆಸಿಪಿ ವಿಡಿಯೋನ ಮಾಡಿಬಿಟ್ಟು ಡೌನ್ಲೋಡ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್. ಏನು ಮಾಡಿಕೊಂಡೆ ಅಂದರೆ, ಅದನ್ನು ಪ್ರಾಬ್ಲಮ್ ಏನಾಯಿತು ಅಂದರೆ, ಹೀಗೆ ಎಲ್ಲ ವೀಡಿಯೋಸ್ ನಾನು ಇನ್ಶಾರ್ಟ್ ಒಳಗೆ ಎಡಿಟ್ ಕೊಟ್ಟಿರ್ತೇನಲ್ಲ ವೀಡಿಯೋನ, ನೆಕ್ಸ್ಟ್ ಅವ್ನು ಡಿಲೀಟ್ ಮಾಡಬೇಕಲ್ಲ, ಯಾಕಂದರೆ ಸ್ಟೋರೇಜ್ ಫುಲ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಎಲ್ಲ ಡಿಲೀಟ್ ಮಾಡ್ತಾ ಮಾಡ್ತಾ ಅವು ನಾನೇನು ಮಾಡಿಟ್ಟಿದ್ದೆಲ್ಲ ಎರಡು ರೆಸಿಪಿ ವಿಡಿಯೋ ಅದನ್ನು ಸಹಿತ ಡಿಲೀಟ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಹಾಗಾಗಿ ನನಗೆ ತುಂಬ ಬೇಜಾರಾಗಿಬಿಡ್ತು, ಏಕೆಂದರೆ ಕಷ್ಟಪಟ್ಟು ನಾವು ವಿಡಿಯೋ ಮಾಡಿ ಎಡಿಟ್ ಮಾಡಿದ್ದೆ, ಹೆಂಗಾಯ್ತಲ್ಲಪ್ಪ ನನ್ನಿಂದ ನಾನೇ ಮಾಡಿಕೊಂಡೆ ಎಡವಟ್ಟ ಅಂಥೇಳಿ. ಅದು ನೋಡೋಣ ಗ್ಯಾಲರಿಲಾದರೂ ಇದ್ದರೆ ಮತ್ತೆ ನಾನು ಎಡಿಟ್ ಮಾಡ್ಬೋದು ಅಂತ ನೋಡಿದೆ, ಬಟ್ ಅದರಲ್ಲೂ ಡಿಲೀಟ್ ಮಾಡಿದ್ದೆ ನಾನು, ಯಾಕೆಂದರೆ ಸ್ಟೋರೇಜ್ ಫುಲ್ ಆಗಿಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ಡಿಲೀಟ್ ಮಾಡಿಬಿಡ್ತೀನಿ ನಾನು. ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ ತಕ್ಷಣವೇ ಡಿಲೀಟ್ ಮಾಡಿಬಿಡ್ತೇವಲ್ವ ವಿಡಿಯೋನ, ಹಾಗಾಗಿ ತುಂಬ ಕಷ್ಟ ಆಯಿತು ನೋಡಿ. ಎರಡು ರೆಸಿಪಿ ವಿಡಿಯೋ ಎಲ್ಲಿಗಾದರೂ ಹೋದಾಗ ಅಚಾನಕ ಬರುತ್ತೆ ಅಂತೇಳಿ ಮಾಡಿಟ್ಕೊಂಡಿದ್ದೆ. ನಾನು ಮಾಡಿರೋ ತಪ್ಪು ನೀವು ಮಾಡಬೇಡಿ. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಮತ್ತೆ ಸಿಗ್ತೀನಿ.